ಏನು ಟೈಮ್ ಪಾಸ್ಗೆ ಅಂತ ಲವ್ ಮಾಡ್ತಾರಲ್ವ, ಸೊ ಟೈಮ್ ಪಾಸ್ಗೆ ಲವ್ ಮಾಡುವಂಥ ವ್ಯಕ್ತಿಗಳ ಲಕ್ಷಣಗಳು ಹೇಗಿರುತ್ತೆ ಅಂತ ಹೇಳಿ ಇವತ್ತು ವಿಡಿಯೋದಲ್ಲಿ ಮೂರು ಟಿಪ್ಸ್ನ ಶೇರ್ ಮಾಡ್ತೀನಿ. ನೀವು ಮೋಸ ಹೋಗೋಕ್ಕೂ ಮುಂಚೆ ಈ ಥರ ಲಕ್ಷಣಗಳಿದ್ರೆ ನೀವು ಆವಾಗಲೇ ನೀವು ಅಲ್ಲಿಂದ ಎಕ್ಸಿಟ್ ಆಗಿಬಿಡ್ಬೇಕು, ಇಲ್ಲಾಂದ್ರೆ ಮೋಸ ಹೋಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಓಕೆ, ಆ್ಯಂಡ್ ಈ ವಿಚಾರಗಳು ಎಲ್ಲೋ ಒಂದು ಕಡೆ ನಿಮ್ಮ ಕಣ್ಣೆದುರುಗಡೆ ಗೊತ್ತಿರುತ್ತೆ, ಬಟ್ ಅದನ್ನು ತಿದ್ಕೊಳ್ಳೋಕ್ಕೆ ಆಗ್ತಿರಲ್ಲ, ಎಲ್ಲೋ ಒಂದು ಕಡೆ ಕನ್ಫ್ಯೂಷನ್. ಸೊ ಇವತ್ತು ನಿಮ್ಮ ಕನ್ಫ್ಯೂಷನ್ಗೆ ಕ್ಲಾರಿಟಿ ಕೊಡ್ಲಿಕ್ಕೆ ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ್ಮೇಲೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಆ್ಯಂಡ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರದ ವಿಡಿಯೋಗಳು ಸಿಗುತ್ತೆ. ಫಸ್ಟ್ ಪಾಯಿಂಟ್ ನೋಡೋಣ. ನೋಡಿ, ಫಸ್ಟ್ ಪಾಯಿಂಟ್ ಏನು ಅಂದರೆ, ನಿಮ್ಮ ವಿಚಾರದಲ್ಲಿ ತಕ್ಕ ಮಟ್ಟಿಗೆ ಸೀರಿಯಸ್ ಇರೋ ಥರ ಜಸ್ಟ್ ಬಿಹೇವ್ ಮಾಡ್ತಾರೆ. ಅಂದರೆ ಸೀರಿಯಸ್ ಆಗಿರಲ್ಲ ಅವರು, ಸೊ ಈಸಿಯಾಗಿ ತಗೊಂಡಿರ್ತಾರೆ. ಆ್ಯಂಡ್ ಕೆಲವೊಂದು ಸಲ ಬಿಹೇವ್ ಹೇಗೆ ಮಾಡ್ತಾರೆ, ಈಗ ನೀವು ಕಾಲ್ ಮಾಡಿದ್ರಿಂದ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿರೋ ಥರ ಆ್ಯಕ್ಟ್ ಮಾಡ್ತಾರೆ. ಅದು ಒಂದಿನ, ಎರಡು ದಿನ, ಮೂರು ದಿನ ಅಷ್ಟೇ. ಆ್ಯಂಡ್ ಅದರಲ್ಲಿ ಸೀರಿಯಸ್ನೆಸ್ ಕಾಣಲ್ಲ. ಆ್ಯಂಡ್ ನಿಮ್ಮನ್ನು ಕಳ್ಕೋಬೇಕು ಅನ್ನೋ ಥರದಲ್ಲೂ ಬಿಹೇವ್ ಮಾಡಲ್ಲ. ಹೋದರೆ ಹೋಗಲಿ, ಇದ್ರೆ ಇರಲಿ ಅನ್ನೋ ಥರ ಬಿಹೇವ್ ಮಾಡ್ತಾರೆ. ಸೊ ಈ ಥರದಲ್ಲಿ ಇರುತ್ತಲ್ಲ ಬಿಹೇವಿಯರು. ಸೊ ಅವಾಗ ಒಂದು ಅರ್ಥ ಮಾಡ್ಕೋಬೇಕು, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಇದು ಚೀಟಿಂಗ್ ನಡೆಯುವಂಥದ್ದು. ಆ್ಯಂಡ್ ಸೀರಿಯಸ್ ಇರ್ತಕ್ಕಂಥ ರಿಲೇಷನ್ಶಿಪ್ ಹೇಗಿರುತ್ತೆ ಗೊತ್ತಾ, ಅಲ್ಲಿ ಸರಿಪಡಿಸ್ಕೊಳಕ್ಕೆ ನೋಡ್ತಾರೆ, ಅದನ್ನು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಕ್ಕೆ ನೋಡಲ್ಲ. ಎಷ್ಟೇ ಕಷ್ಟ ಕೋಪದಲ್ಲಿ ಮತ್ತೊಂದು ಇನ್ನೊಂದು ಬಿಹೇವ್ ಮಾಡಿದ್ರೆ ಸರಿಪಡಿಸ್ಕೊಳ್ತಾರೆ. ಆ್ಯಂಡ್ ಸೀರಿಯಸ್ ಇರ್ತಾರೆ ನಿಮ್ಮ ವಿಚಾರದಲ್ಲಿ, ನಿಮ್ಮನ್ನು ಕಳ್ಕೊಳಕ್ಕೆ ಇಷ್ಟಪಡಲ್ಲ. ಪ್ರತಿ ಸಲನೂ ಕೂಡ ಅಟ್ಲೀಸ್ಟ್ ತಪ್ಪೋ ಸರಿನೋ ಗೊತ್ತಿಲ್ಲ, ಜಗಳ ಆದ್ಮೇಲಾದ್ರೂ ಅಟ್ಲೀಸ್ಟ್ ಬಂದು ಸರಿ ಮಾಡಿಕೊಂಡು ನಾವು ಸರಿ ಹೋಗೋಣ ಅಂತ ಒಂದು ಮನಸ್ಥಿತಿ ಇರುತ್ತೆ. ಅದಕ್ಕೆ ಗುಡ್ ಬಿಹೇವಿಯರ್ ಅಂತ ಹೇಳ್ತೀವಿ. ಸೊ ನಿಮಗೆ ಜಸ್ಟ್ ಕೇರ್ಲೆಸ್ ಮಾಡ್ತಾರೆ ಎಲ್ಲ ವಿಚಾರದಲ್ಲಿ ಅಂತ ಹೇಳಿದ್ರೆ ನೀವು ಅಲ್ಲೊಂದು ಅರ್ಥ ಮಾಡ್ಕೊಬೇಕು. ಏನು ಅಂತ ಹೇಳಿದ್ರೆ, ಕೇರ್ಲೆಸ್ ಬಿಹೇವ್ ಮಾಡ್ತಿದ್ದಾರೆ ಅಂದರೆ ಟೈಮ್ ಪಾಸಿಗೆ ಈ ಲಕ್ಷಣ ಕಾಣುತ್ತೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್ ನೋಡೋಣ, ಕೇರಿಂಗ್ ಟೆಂಪ್ರರಿ ಇರುತ್ತೆ ಕೆಲವು ವಿಚಾರದಲ್ಲಿ ಮಾತ್ರ. ಕೇರಿಂಗ್ ಟೆಂಪ್ರರಿ ಕೆಲವು ಕೆಲವು ವಿಚಾರದಲ್ಲಿ ಅಂತ ಹೇಳಿದ್ರೆ, ಎಕ್ಸಾಂಪಲ್ ಈಗ ನೋಡೋದಾದ್ರೆ ನಾವು ಈಗ ನೋಡಿ, ಕೇರ್ ಮಾಡ್ಬೇಕಾದ್ರೆ ಮನಸಾರೆ ಮಾಡ್ತಿರಲ್ಲ, ಎಲ್ಲೋ ಒಂದ್ ಕಡೆಗೆ ಫಾರ್ಮಾಲಿಟಿ ಕೇರ್ ಮಾಡ್ತಿರ್ತಾರೆ. ಫಾರ್ಮಾಲಿಟಿ ಕೇರು ಅಂತ ಹೇಳಿದ್ರೆ ಏನು, ಈಗ ಅನಿವಾರ್ಯಕ್ಕೆ ಕೆಲವು ಅವ್ರಿಗೆ ಬೇಕಾಗಿರ್ತಕ್ಕಂಥ ವಿಚಾರದಲ್ಲಿ ನಿಮ್ಮ ಜೊತೆ ತುಂಬಾ ಚೆನ್ನಾಗಿರ್ತಾರೆ. ಎಕ್ಸಾಂಪಲ್, ಈಗ ದೈಹಿಕವಾಗಿ ಅವ್ರಿಗೇನೋ ಒಂದು ನೀಡಿ ಇರುತ್ತೆ ಅನ್ಕೊಳ್ಳಿ, ಆ ಟೈಮಲ್ಲಿ ಮಾತ್ರ ನಿಮಗೆ ಕೇರಿಂಗ್ ಮಾಡೋ ಥರ ಮಾಡ್ತಾರೆ. ಫಿಸಿಕಲ್ ಒಂದು ರಿಲೇಷನ್ಶಿಪ್ಗೋಸ್ಕರ ಆ ವಿಚಾರದಲ್ಲಿ ಆ ಟೈಮಲ್ಲಿ ಮಾತ್ರ ನಿಮ್ಗೆ ಒಂದು ಕೇರಿಂಗ್ ತಗೊಳ್ಳೋ ಥರ ಮಾಡ್ತಾರೆ. ಮಿಕ್ಕಿರೋ ನಿಮಗೆ ಹುಷಾರಿಲ್ದಿರುವಾಗ, ಮಾನಸಿಕವಾಗಿ ಕುಗ್ಗಿದಾಗ, ಎಲ್ಲೋ ಒಂದು ಕಡೆಗೆ ತುಂಬ ಬೇಜಾರಲ್ಲಿದ್ದಾಗ ಸಪೋರ್ಟ್ ಮಾಡದಿರೋ ಬರೀ ಫಿಸಿಕಲ್ ರಿಲೇಷನ್ಶಿಪ್ಗೋಸ್ಕರ ಆ ಟೈಮಲ್ಲಿ ನಿಮಗೆ ಕೇರಿಂಗ್ ಮಾಡ್ತಾ ಇದ್ರೆ ಇದು ಟೈಮ್ ಪಾಸ್ ಲವರ್ ಲಕ್ಷಣ ಅಂತ ನೀವು ಅರ್ಥ ಮಾಡ್ಕೊಬೇಕು. ಈ ಥರದೇ ಜಾಸ್ತಿ ಇರೋದು ಇವತ್ತು. ಆ್ಯಂಡ್ ಎಲ್ಲೋ ಒಂದು ಕಡೆ ಕೆಲವೊಂದು ಸಲ ದುಡ್ಡು ಇಸ್ಕೊಳ್ಬೇಕಾದ್ರೆ ಅವಾಗ ಕೇರಿಂಗ್ ಥರ ನಡ್ಕೊಳ್ಳುವಂಥದ್ದು. ಸೊ ಇದೆಲ್ಲಾನು ಕೂಡ ಟೈಮ್ ಪಾಸೇ. ಆ್ಯಂಡ್ ಮೇಜರ್ ಆಗಿ ಬಂದು ಏನು ಅಂತ ಹೇಳಿದ್ರೆ, ಕೇರಿಂಗ್ ಲಕ್ಷಣ ಹೇಗಿರುತ್ತೆ, ಪ್ರತಿ ಹಂತದಲ್ಲೂ ಕೂಡ ಕೇರಿಂಗ್ ಇರುತ್ತೆ. ಲೈಕ್ ನೀವು ಮೋಸ, ಯಾರ್ದೋ ಬೇರೆ ಕಡೆಯಿಂದ ಮೋಸ ಹೋದಾಗ, ತಾಳ್ಮೆ ಕಳ್ಕೊಂಡಾಗ, ಅಥವಾ ನಿಮ್ಮಲ್ಲಿ ಬೇಜಾರಾದಾಗ, ಕೋಪ ಬಂದಾಗ ಅದನ್ನ ಕಂಟ್ರೋಲ್ ಮಾಡೋದು ಹೇಳ್ಕೊಡ್ತಾರೆ. ಮಾನಸಿಕವಾಗಿ ನಿಮಗೆ ಸಾಮರ್ಥ್ಯನ ತುಂಬಲಿಕ್ಕೆ ಇಷ್ಟಪಡ್ತಾರೆ. ಹುಷಾರಿಲ್ದಿರುವಾಗ ನಿಮ್ಮನ್ನ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಅದು ಏನಂದರೆ ಕೇರಿಂಗ್ ಗುಣ ಅದು. ಬಟ್ ಇವ್ರೇನಂದರೆ ಅವರ ಅವ್ರ ಕೆಲಸ ಆಗೋ ತನಕ ಮಾತ್ರ ಅವರು ಕೇರ್ ಮಾಡ್ತಾರೆ, ಕೆಲಸ ಮುಗಿದ ಮೇಲೆ ನಿಮ್ಮನ್ನು ಕೇರ್ಲೆಸ್ ಆಗಿ ನೋಡ್ಕೊಳ್ತಾರೆ. ಇದು ಟೈಮ್ ಪಾಸ್ ಮಾಡುವಂಥ ವ್ಯಕ್ತಿಯ ಲಕ್ಷಣ. ಓಕೆ, ಸೆಕೆಂಡ್ ಪಾಯಿಂಟ್ ಆಯಿತು. ಆ್ಯಂಡ್ ಥರ್ಡ್ ಪಾಯಿಂಟ್ ನೋಡೋಣ. ಲೈಫ್ ಬಗ್ಗೆ ಸೀರಿಯಸ್ನೆಸ್ಸೇ ಇರಲ್ಲ ಈ ವ್ಯಕ್ತಿಗಳಿಗೆ. ಲೈಫ್ ಬಗ್ಗೆ ಸೀರಿಯಸ್ನೆಸ್ ಅಂದರೆ ಆ್ಯಕ್ಚುಲಿ ನೀವೇನು ಕೆಲಸ ಮಾಡ್ತಿರ್ತೀರಿ, ಆ ಆ ಒಂದು ಸೆಕ್ಟರ್ನ ಅರ್ಥ ಮಾಡ್ಕೊಳಕ್ಕೆ ನೋಡ್ಕೊಳ್ಳಲ್ಲ, ಬರೀ ಇವ್ರ ಸ್ವಾರ್ಥಕ್ಕೆ ಇವ್ರದೇ ಮಾತಾಡ್ತಾ ಹೋಗ್ತಾರೆ. ಸ್ವಾರ್ಥ ಎಲ್ಲರಿಗೂ ಇರುತ್ತಿಲ್ಲ ಅಂತ ಹೇಳ್ತಿಲ್ಲ, ಬಟ್ ಇವರು ಈಗ ನೀವೇನು ಜಾಬ್ ಮಾಡ್ತಿದ್ದೀರಿ ಅಥವಾ ನಿಮ್ದು ಸ್ಟಡಿ ಏನಿದೆ ಅಥವಾ ಹೆಂಗೆ ಬ್ಯುಸಿ ಇದ್ದೀರಿ ಯಾವ್ದು ಏನು ಅರ್ಥ ಮಾಡ್ಕೊಳ್ತೀರಲ್ಲ, ಬರೀ ಇವ್ರದ್ದು ವೇನಲ್ಲಿ ಒಂದು ದಿನದಲ್ಲಿ ಕೆಲವೊಂದ್ಸಲ ಈ ವಾರಕ್ಕೊಂದ್ಸಲ ಒಂದು ತಿಂಗಳಿಗೆ ಒಂದ್ಸಲ ಎಲ್ಲೋ ಒಂದು ಕಡೆ ಬೇಜಾರಾಗ್ಬಿಟ್ಟು ಕೆಲವೊಂದ್ಸಲ ಪಾಸಿಟಿವ್ ಆಗಿ ಮಾತಾಡ್ತೀವಿ, ಅದಲ್ಲ ಇವ್ರು ಬರೀ ಇವ್ರದೇ ಯೋಚನೆ ಮಾಡ್ತಾರೆ ಎವ್ರಿ ಡೇನೆ. ಸೊ ಹಂಗಿದ್ದಾಗ ಅದು ಏನು ಅಂತ ಹೇಳಿದ್ರೆ ಸೀರಿಯಸ್, ನಿಮ್ಮ ಲೈಫ್ ಬಗ್ಗೆನೂ ಸೀರಿಯಸ್ ಇಲ್ಲ, ಆ್ಯಂಡ್ ಅವ್ರ ಲೈಫಲ್ಲಿ ಅವರು ಕೂಡ ಅವ್ರ ಲೈಫ್ ಬಗ್ಗೆ ಸೀರಿಯಸ್ ತಗೊಂಡಿರಲ್ಲ. ಲೈಕ್ ಆಲ್ವೇಸ್ ಖಾಲಿ ಹೇಗೋ ಎಲ್ಲ ಓಡಾಡ್ಕೊಂಡು ಏನೋ ಮಾಡಿಕೊಂಡು ಸುಮ್ಮನೆ ಯಾವುದು ಗೋಲ್ ಇಲ್ದಿರ ಫೋಕಸ್ ಇಲ್ದಿರ ಹಿಂಗೆ ಓಡಾಡ್ಕೊಂಡಿರ್ತಾರೆ. ಸೊ ಹಿಂಗಿದ್ದಾಗ ನೀವು ಒಂದು ಅರ್ಥ ಮಾಡ್ಕೋಬೇಕು, ಇದು ಜಸ್ಟ್ ಫಾರ್ ಒಂದು ಓನ್ಲಿ ಟೈಮ್ ಪಾಸಿಗೆ ಅಂತ ನಿಮ್ಮ ಜೊತೆ ಒಂದು ಅಟ್ರಾಕ್ಷನಿಗೆ ಒಂದು ರಿಲೇಷನ್ಶಿಪ್ನ ಬಿಲ್ಡ್ ಮಾಡ್ಕೊಂಡಿರ್ತಾರೆ. ಸೊ ಇದು ಇದು ಈ ಥರದ ರಿಲೇಷನ್ಶಿಪ್ ಲಾಂಗ್ ಟರ್ಮಲ್ಲಿ ಸಸ್ಟೈನ್ ಆಗಲ್ಲ, ಭಾಳ ಕಡಿಮೆ ಇರುತ್ತೆ. ಲೈಫಲ್ಲಿ ನೋಡಿ, ಮೆಚುರಿಟಿ ಆಗಿದ್ದ ವ್ಯಕ್ತಿ ಆ ಲೈಫಲ್ಲಿ ತುಂಬ ಕ್ಲಾರಿಟಿ ಇರ್ತಾನೆ, ಏನಾದ್ರು ಅಚೀವ್ ಮಾಡಬೇಕು, ಆ್ಯಂಡ್ ಅದರೊಟ್ಟಿಗೆ ನನ್ನ ಲೈಫ್ ಪಾರ್ಟ್ನರ್ನು ಕೂಡ ನಾನು ಅವ್ರಿಗೂ ಅಚೀವ್ ಮಾಡಿಸ್ತಾ ನನ್ನ ಲೈಫಿಗೂ ಸಪೋರ್ಟ್ ಆಗ್ತಾ ನಾನು ಅವ್ರ ಲೈಫಿಗೆ ಸಪೋರ್ಟ್ ಮಾಡ್ತಾ ಹಿಂಗೆ ಒಂದು ಬ್ಯಾಲೆನ್ಸ್ ಮಾಡ್ತಾ ಇಬ್ಬರು ಹಿಂಗಿರೋಣ ಹಿಂಗಿರೋಣ ಒಂದು ಡಿಸ್ಕಷನ್ ಮಾಡ್ತಾ ತಗೊಂಡು ಹೋಗುವಂಥದ್ದು ಇರುತ್ತೆ. ಬಟ್ ಈಗ ನೀವು ನೀವೊಬ್ಬರೇ ನಿಮ್ಮ ಕಡೆಯಿಂದ ಎಲ್ಲ ಅವ್ರನ್ನ ಅರ್ಥ ಮಾಡ್ಕೊಳ್ತೀರಾ, ಲೈಫ್ ಬಗ್ಗೆ ಕೇರ್ ತಗೊಳ್ತೀರಾ, ಸೀರಿಯಸ್ ಇರ್ತೀರಾ, ಅವ್ರು ತಗೊಳ್ತಾ ಇಲ್ಲ ಅಂತಂದಾಗ ಅಲ್ಲಿ ಅರ್ಥ ಮಾಡ್ಕೋಬೇಕು ನೀವೇನು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟು ನಿಮಗೆ ಟೈಮ್ ಪಾಸ್ ಮಾಡ್ತಿದ್ದಾರೆ ಅಂತ ಅರ್ಥ. ಸೊ.